भारत माता की, भारत माता की, भारत माता की, भारत माता की, भारत माता की।
ಫ್ರೆಂಡ್ಸ್ ಬೊಲಂತಿ ಮೊಗೇರು ಆಯೋಜನೆ ಮಲ್ತನಂಚಿನ ಕೆಸರಡು ಒಂಜಿ ದಿನ ಕಾರ್ಯಕ್ರಮದ ಈ ಕಾರ್ಯಕ್ರಮಡು ವೇದಿಕೆಡೆ ಪುನಂಚಿನ ನಮ್ಮ ಕುಡ್ಲದ ಸಂಸದರು, ಹೊಸ ಸಂಸದರಾಯಿನಂಚಿನ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರೆ, ಪುತ್ತೂರು ಬಿಜೆಪಿದ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಯಿನಂಚಿನ ಆತ್ಮೀಯರಾದಂಚಿನ ರಾಧಾಕೃಷ್ಣ ಆಳ್ವೆರೆ, ಕಾಂಗ್ರೆಸ್ ಪೂಜೆ ಕಾಂಗ್ರೆಸ್ ಬಿಜೆಪಿದ ಅಧ್ಯಕ್ಷರಾದ ರಾಧಾಕೃಷ್ಣ ಆಳ್ವೆರೆ, ಇನ್ನ ಬುಕ್ಕೊಂಜಿ ಆತ್ಮೀಯರೇ, ಕಾಂಗ್ರೆಸ್ ಮಾಡ ಬಿಜೆಪಿ ಕಾಂಗ್ರೆಸ್ ಬಿಜೆಪಿದ ಪ್ರಮುಖರಾದ ದಯಾನಂದ್ ಶೆಟ್ರೆ, ಪುನೀತ್ ಮಾಡತ್ತೂರ್ರೆ, ಹರಿಪ್ರಸಾದ್ ಯಾದವ್ರೆ, ಸಂಜಯ್ ಪ್ರಭುಗಳೇ, ಅಭಿಷೇಕ್ರೆ, ಪುಷ್ಪರಾಜ್ ಚೌಟ್ರೆ, ರಾಮಕೃಷ್ಣ ಪೂಜಾರ್ರೆ, ಕರೀಂ ಕುದ್ದುಪದವ್ರೆ, ವೇದಿಕೆದ ಮಿತ್ತಿತ್ತನಂಚಿನ ಮಾತ ವೇದಿಕೆದ ಮಿತ್ತಿದ್ದನಂಚಿನ ಮಾತ ಗಣ್ಯರೇ, ವೇದಿಕೆದ ಎದುರಡಿತ್ತನಂಚಿನ ಎನ್ನ ಪ್ರೀತಿದ ಅಕ್ಕನಕಲೆ, ಬಂಧುಲೆ, ಜವಣೆರೆ, ಮಿತ್ರರೇ, ಮಾಧ್ಯಮದ ಮಿತ್ರರೇ, ಬಹುಶಃ ಈ ಬೊಳಂತಿ ಮೊಗಡದ ಮಾತ ಕಾರ್ಯಕ್ರಮಗಳ ಪ್ರತಿ ವರ್ಷಲ ಏನು ಮುಲ್ಪ ಬತ್ತು ಸಾಕ್ಷ್ಯ ಒಂದಲ್ಲ. ಇದೊಂದು ಪೊರ್ಲುದ ಕಾರ್ಯಕ್ರಮ. ನಮ್ಮ ಏನೈತೆ ಉಚ್ಚಾರ ಮಲ್ಪನಾಗ ಪಂಡೆ ಕಾಂಗ್ರೆಸ್ದ ಬಿಜೆಪಿದ ನಮ್ಮ ಕೆಸರಡು ಸೇರಿದಾಗ ಮಾತೆರ್ಲ ಒಂಜೇ ಲೆಕ್ಕ, ಮಾತೆರ್ಲ ಒಂಜಪ್ಪೆ ಜೋಕುಲ್ ಲೆಕ್ಕ ಈ ಪುಣ್ಯದ ಮಣ್ಣಡು ನಮ್ಮ ಮಾತೆರ್ಲ ಸೇರ್ದು ಒಟ್ಟು ಗೊಬ್ಬುನ ಒಂಜಿ ಕಾರ್ಯಕ್ರಮ. ಬಿಟ್ಟು ನಮ್ಮ ಏಪೋಲ ದೂರ ದೂರ ಇಪ್ಪೋ ಈ ಕಾರ್ಯಕ್ರಮ ಇಂಚಿನ ಪಣ ಬಂಡ ಒಟ್ಟು ಗೊಂಜಿ ಒಂದು ಒಣ ಒಣಸು ಮಲ್ಪಣ ಗೋಟು ಅವಶ್ಯಕತೆ ಒಂಜಿ ಒಟ್ಟು ಮಾತೆರ್ಲ ಸೇರ್ನಂಚಿನ ಏಪೋಲ ನಮ್ಮಲ್ಪ ದುಂಬು ಕಂಡ ಇತ್ತು ತೇಡಲ್ಲ ಕಂಡ ಇಜ್ಜಿ ಇಂಚ ಕಂಡ ತಿಕ್ಕುಣಲ್ಲ ಬಾರಿ ಕಡಿಮೆ. ಎಟ್ಟು ಮಾತೆರ್ಲ ಸೇರ್ದು ಇತ್ತೆ ಮಾತ ಕೊಡ್ಲ ತುಂಡ ಓಳು ಬೋಡು ತುಂಡ ನಮ್ಮ ಕೆಸರಡೊಂಜಿ ದಿನ ಕಾರ್ಯಕ್ರಮ ಒಂದು ಇಪ್ಪುಂಡು. ಅಂಚೆ ಮಾತಾ ಇಲ್ಲದಕ್ಲೇನು ಎಲ್ಲಿಯ ಜೋಕುಲೇನ ಮಾತೆರ್ಲ ಸೇರ್ಸದು ಈ ಕಾರ್ಯಕ್ರಮನ ಮುಕ್ಕಳು ನಮ್ಮ ಫ್ರೆಂಡ್ಸ್ ಬೊಳಂತಿ ಮೊಗಡ್ದಕ್ಕೆ ಆಯೋಜನೆ ಮಲ್ತೊಂದಿತ್ತಾರೆ ಮಲ್ತೊಂದುಲ್ಲೇರು. ಈ ಕೆಸರಡು ಒಂಜಿ ದಿನ ಪುಡೇರ್ನೆಲ್ಲ ಬಾರಿ ಎಡ್ಡೆ ಒಂಜಿ ಒಂಜಿ ಆಯುರ್ವೇದಿಕ್ ಆದ ನಮಕ್ ನಮ್ಮ ಜೀವಕ್ಕೂ ಸ್ಕಿನ್ನಿಗೆ ಬಾರಿ ಚರ್ಮಕ್ಕೂ ಬಾರಿ ಎಡ್ಡೆಗೆ. ನಮ್ಮ ಒಳಲ್ಲ ಆಸ್ಪತ್ರೆಗೆ ಹೋದದಿಂದ ಮದ್ದು ಜೊತೆ ಆಸ್ಪತ್ರೆ 2000 3000 ಚಾರ್ಜ್ ಮಾಡ್ತಾರೆ. ಮಣ್ಣಿನ ಪೊರ್ಲು ಮೆತ್ತಿದೆ ನಂಗೊಂಜಿ ಮರ್ದು ಕೊರಪಣ್ಲ ಉಂಟು. ಎಂಕಲ ಪೂರ ಎಂಕಲ ಶಾಸಕರ ದಾನ ಗಮನ ಪೋದಿತ್ತು. ಎಂಕಲಿಗೆ ಧರ್ಮಸ್ಥಳ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆದ ಕಲ್ಲ ಬ್ಯಾಂಗ್ಳೂರು ಒಂಜಿ ಆಸ್ಪತ್ರೆ ಎಂಕಲಿಗೆ ಪೂರ ಮೂಜಿ ದಿನದ ಕಾರ್ಯಕ್ರಮ ಇತ್ತು.
ಮಾತೆರೆಲ್ಲ ಶಾಸಕರನ್ನ ಮಣ್ಣಿನ ಮೆತ್ತದೆ ಪೂರ ಒಂಜಿ ರೂಮುಡು ಒಟ್ಟು ಪಾಡ್ದು ಬಿಡ್ತೈತೆ. ಎಂಕ್ಲ ಒರಿಯನ ಒರಿಯನ ಪರಿಚಯ ತಿಕ್ಕೊಂದಿದ್ದಾರೆ ಏರು ಇಂಚಿನ ಪೋಪೇರು ಮಾಡುದು. ಬಟ್ ಮಣ್ಣಿಡ್ಲ ನಮ್ಮ ಚರ್ಮಗೂ ಚಿಕಿತ್ಸೆ ಕೊರಪಣಂಚಿನ ಕೆಲಸ ಹಾಕೊಂಡು ಈ ಪುಣ್ಯದ ಮಣ್ಣಿಡು ನಮ್ಮ ಈ ಕಾರ್ಯಕ್ರಮ ಮಲ್ಪೋ ನಮ್ಮ ಮಾತೆರ್ಲ ತುಳುವೆ ತುಳುತ್ತ ಬಗ್ಗೆ ನಮ್ಮ ಹೋರಾಟ ಮಲ್ತೊಂದಿಲ್ಲ. ತುಳು ನಮ್ಮ ಹೆಚ್ಚುವರಿ ಭಾಷಾದ ಈ ರಾಜ್ಯಡು ದೆದೊನೋಡು ಖಂಡಿತ ದುಂಬುದ ವಿಧಾನಸಭೆಟ್ಟ ಅಧಿವೇಶನೋಡ್ಲ ಪಾತೆರ್ದಂಡು ಐದು ಬುಕ್ಕ ತುಳುತ್ತು ಓಡೆ ಮುಟ್ಟೆ ಎತ್ತಿನ ಬಂಡ ಮೂಜಿ ರಾಜ್ಯದ ಅಭಿಪ್ರಾಯ ಕಂಡಿದ್ದು ಮೂಜಿ ರಾಜ್ಯಡು ಆ ಬೇತೆ ಬೇತೆ ಭಾಷೆಲಿನ ವಾ ರೀತಿ ದೆತೊನೋಳಿ ಪಣಪಣ ವಿಚಾರಡು ಮೂಜಿ ದೇಶ ರಾಜ್ಯದ ಅಭಿಪ್ರಾಯ ಎಲ್ಲ ನಮ್ಮ ಕೊಣೋದು ಬರ್ಪಣ ಕೆಲಸ ಆತಂದೆ. ಐನೆ ಮುರಾನಿ ನಮನೆ ಒಂಜಿ ತುಳುವರ್ನ ತಂಡನ ಮಲ್ತದೆ ಮೂದು ರಾಜ್ಯಕ್ಕೆ ಕಡಪುಡ್ದು ಈ ಅಧಿವೇಶನ ಜನ ನಾನು ಒಂಜಿ ಆಜಿ ತಿಂಗಳದ ಉಳಾಯ್ಡೆ ತುಳು ಕೂಡ ನಮ್ಮ ರಾಜ್ಯದ ಹೆಚ್ಚುವರಿ ಭಾಷೆ ಆದ ಮಳಿಪೆರುಂಟು. ಒಂಜೊಂಜನೆ ದುಂಬು ದುಂಬು ಕುಣದು ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರಲ್ಲ ಮುನಾನಿ ಪಾತೆರ್ನಾಗ ತುಳುಟು ಪಾತೆರ್ದು ಎಂಕ್ಲೆ ಬಾರಿ ಖುಷಿ ಆದ ಎಂಕ್ ತೂದು ಆರು ಡೆಲ್ಲಿ ಪೋಟ ಪೋಯಿನ ಸುರುಟ್ಗೆ ತುಳುತು ಒಂಜಿ ಪಾತೆರ ಬಂಡರೆ ಎಂಕ್ ಬಾರಿ ಖುಷಿ ಆಗ್ತದೆ. ತುಳುಡು ನಮ್ಮ ರಾಜಕೀಯ ರಹಿತವಾದ ಮಾತೆರ್ಲ ಹೆಚ್ಚುವರಿ ಭಾಷೆ ಆದ ಕೊಂಡೋಡು. ಐದು ಎಂಕ್ಲ ಒಂಜೊಂಜೇ ಬೇಡಿಕೆ ಉಂಟು. ತುಳು ತಗ್ಲಿಗೆ ಮೆಡಿಕಲ್ ಸೀಟು ಕೊರಡು, ಮೆಡಿಕಲ್ ಸೀಟ್ ಇತ್ತೇನೆ ತುಳು ಬಾತೆರ್ನಕ್ಲೆ ರಿಸರ್ವೇಷನ್ ಉಂಟು. ಆಂಡ ನನ್ನ ಏತ್ ಕಾಲೇಜ್ ಉಂಟು ಕರ್ನಾಟಕದ ಮಾತಾ ಕಾಲೇಜ್ ಇಡ್ಲ ತುಳುಕು ಮೆಡಿಕಲ್ ಸೀಟ್ ರಿಸರ್ವೇಷನ್ ಬರ್ಪುಣ ಅಂಚಿನ ಕೆಲಸ ನಮ್ಮ ಮಲೆಪೋಡು. ಐದು ಬುಕ್ಕ ಕಂಬಳ ತೆನ್ನ ಒಟ್ಟಿಗೆ ಕೆಸರದೊಟ್ಟು ಸೇರಿದಂಚಿನ ಕಂಬಳ ಕಂಬಳನ ಕೊಂಡ ಕೊಣದು ಬ್ಯಾಂಗ್ಳೂರ್ ಮುಟ್ಟ ಕೊಣತು ಈ ವರ್ಷ ಮಲ್ಪುನ ಪ್ರಯತ್ನ ಮಲ್ಪು. ಒಟ್ಟು ನಮ್ಮ ಆಚಾರ ವಿಚಾರ ಸಂಸ್ಕೃತಿ ಕೋರ್ದಘಟ್ಟ ಉಂಡು, ಕೆಸರಡು ಒಂಜಿ ದಿನ ಉಂಡು, ನಮ್ಮ ದೊಡ್ಡ ತಿಂಡಿ ತಿನಸುಗಳನ್ನು ಪೂರ ಮಲ್ಪು. ಇತ್ತೇ ಮೂಲ ಕ್ಯಾಟ್ರಿಂಗ್ ಡೇ ಮಲ್ಪುಣ ಇಪ್ಪು ಮಲ್ಪುಣ ಕಡಿಮೆ ಉಪ್ಪಡ ಹಚ್ಚಿದ ಒಂದು ಅಕ್ಕ ಅಕ್ಕಡಗಳ ಕೇಂಡೆ ಒಣಸಾಂಡ ಇಜ್ಜ ಅಂದ್ ಇಜ್ಜಿವಂತ ಈಗಲೇ ಎಡ್ಡೆ ಉಪ್ಪಡ ಹಚ್ಚಿದ ಪಲಕ ಈಗಲಕ್ಕ ಇತ್ತನೆ ಉಂಡ ಆ ಮೂಲೆ ಮಲ್ಪುಣ ಗಂಜ ಎಂಕಲ ರಡ್ಡು ಉಂಡುದು ಪೋಪು. ಎಡ್ಡೆ ಕಾರ್ಯಕ್ರಮ ಇಂಚಿನ ಕಾರ್ಯಕ್ರಮ ಮಲ್ತನಂಚಿನ ಈ ನಮ್ಮ ಫ್ರೆಂಡ್ಸ್ ಬಳಂತಿ ಬೊಗಡ್ದಕ್ಲೆಗೆ ಶುಭ ಹಾರೈಕೆ ಮಲ್ತೊಂದು ಇಂಚಿನ ಕಾರ್ಯಕ್ರಮ ನೆನಾತ್ ದಿನ ನಡಪಡು. ಎಂಕಲ್ನ ಮಾತೆರ್ನಲ ಇಂಚಿನ ಕಾರ್ಯಕ್ರಮಗಾದ ಪಕ್ಷಾತೀತವಾದ ಎಂಕಲ್ನ ಪೂರ್ಣ ಸಹಕಾರನ ಕೊರಪು. ಇನಿ ಪುತ್ತೂರು ವಿಧಾನಸಭಾ ಕ್ಷೇತ್ರಡ್ ಏನನ್ನ ಶಾಸಕನಾದ ನಿಗಲ ಆಶೀರ್ವಾದ ಮಲ್ದಾರು. ಎನ್ನಡ ಎಂಕ್ಲೆಗೆ ಎಂಕ್ ನಿಗಲ ಋಣ ಉಂಡು. ಏರು ಓಟು ಪಾಡ್ದಾರ ಏರು ಓಟು ಪಾಡ್ದಾರ ಗೊತ್ತಿಜ್ಜ ಇನ್ನೇನು ವಿಮರ್ಶೆ ಮಲ್ಪೆರ ಬೋಪುಜಿ. ಶಾಸಕ ಅಣ್ಣ ಮಾತೆರೆಗಳ ಶಾಸಕರು ನಿಗಲ ಹೂವೇ ಕೆಲಸ ಇತ್ತು ನನ್ನ ದುಮ್ಮು ಬಿರತ್ತು ಓಡ್ಚಿ ಆರು ಕಾಂಗ್ರೆಸ್ ಬೇರೆ ಬಿಜೆಪಿ ಏನು ಮುಗ್ಲೆ ಪೊಕ್ಕಳೆ ಪಂಡೇನು ಮುಗ್ಲೆ ಅಂಚಿಂಚು ಹೋಯ್ತು ಅಂದೆ ಬಂಡ ಈ ದಯಾನಂದಿರ ಪೂರ ನಮ್ಮ ಮಲ್ಲ ದೋಸ್ತು ದುಂಬುಡು ಎಂಗ್ಲ ಬಾರಿ ಒಟ್ಟಿಗಿತ್ತಿನಾಗಲಿ ಪೂರ ಒಟ್ಟಿಗಿತ್ತಿನಾಗಲಿ ದುಂಬು ಪಕ್ಷದ ಮಾತ್ರ ಇಟ್ಟು ಅಂತ ಅಂಚಿಂಚಿ ಆಗ್ತದೆ. ಅಂಡ ಶಾಸಕರ ನೆಲೆಟ್ಟು ನಿಗ್ಲೇನು ಪಾತ್ರ ಅಂಡ ನಿಗ್ಲ ಆಕ್ರಮ ಸಕ್ರಮ 94C ಎಂಚಿನ ಕೆಲಸ ಎಂಡ ಆಪುಂಡು ಅಯ್ನ ದಯಮಲ್ತದೆ ನಾನು ಭೇಟಿ ಮಲ್ಪನ ಕೆಲಸ ನಾನು ತೇಳ್ಕೊಂಡು ನಂಜೆ ಕೆಲಸ ಮಲ್ಪಲೆ ಆ ಮುಖಾಂತರ ನಿಖಲ ಋಣವನ್ನು ತೀರಿಸು ನಿಖಲ ಋಣನ ತೀರಿಸಿದ ಪ್ರಾಮಾಣಿಕ ಪ್ರಯತ್ನ ಮಲ್ಪೆ ಬಂಡದ ಪಾಡ್ಗೊಂದು ಪೊರ್ಲುಡು ಪ್ರೀತಿ ತೆಲಿಕೆದ ಮೋನದಿ ಲೆತ್ತಿದ್ದಾರೆ ಪಾರಿಶೋಕದ ಸ್ವಾಗತ ಕೊಡ್ತಾರೆ. ನಿಖಲಿಗೆ ಏಪಡ ಚಿರಋಣಿ ಆದುಲ್ಲೆ ನಿಖಲ ಸಹಕಾರ ಏಪೋಡ ಏಪೋಡ ಬಣ್ಣ ಪಾತ್ರ ಪದ ಪಾತ್ರ ಅಂತೇವೆ. ಜೈ ಹಿಂದ್.
ಇಬ್ಬರು ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಸನ್ಮಾನ್ಯ ಶಾಸಕರು ಮಾನ್ಯ ಸಂಸದರಿಗೆ ಪೇಟವನ್ನ ತೊಡಿಸ್ತಾರೆ, ಶಾಲನ್ನ ಹಾಕ್ತಾರೆ, ಹಾರವನ್ನ ಹಾಕ್ತಾರೆ, ಗೌರವದ ಸ್ಮರಣಿಕೆಯನ್ನ ಹಾಕ್ತಾರೆ. ಇದು ಫ್ರೆಂಡ್ಸ್ ಬಳಂತಿ ಮೊಗರು ತಂಡದಿಂದ ನೂತನ ಸಂಸದರಿಗೆ ದೊಡ್ಡ ಚಪ್ಪಾಳೆಯ ಅಭಿನಂದನೆ.
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ!